ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಬ್ಬರು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ, ಸರ್ವಣ ಮತ್ತು ಶ್ರೀನಿವಾಸ ಮೂರ್ತಿ ಅವರು. ಮತ್ತೊಬ್ಬರು ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು, ಅವರ ತಂದೆಯವರು ಚನ್ನಬಸಪ್ಪನವರು ಪಿರಿಯಾಪಟ್ಟಣ, ನನ್ನ ತಂದೆಯವರು ಸೋಮವಾರಪೇಟೆ ಕುಶಾಲನಗರ. ಆ ಹೋಗು ಬರುವ ದಾರಿಯ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಬಂದಿರುವಂಥದ್ದು ಬಹಳ ಸಂತೋಷ. ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಶ್ರೀಮತಿ ರಾಣಿ ಸತೀಶ್ ಅವರು. ಮತ್ತೊಬ್ಬರು ನಮ್ಮ ಪ್ರೇಮ್ ಕುಮಾರ್ ಸಾಹೇಬರು, ಅವ್ರು ಮಾಡ್ತಾ ಇದ್ರು, ಅದನ್ನು ಹೇಳ್ತಾ ಇದ್ರು. ಮತ್ತು ಒಂದು ಜನಪ್ರಿಯ ನಾಯಕರಾಗಿ ಬಸಪ್ಪನವರು ಪಿರಿಯಾಪಟ್ಟಣ, ನನ್ನ ತಂದೆಯವರು ಸೋಮವಾರಪೇಟೆ ಕುಶಾಲನಗರ. ಆ ಹೋಗು ಬರುವ ದಾರಿಯ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಬ್ಬರು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ, ಸರ್ವಣ ಮತ್ತು ಶ್ರೀನಿವಾಸ ಮೂರ್ತಿ ಅವರು. ಮತ್ತೊಬ್ಬರು ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು, ಅವರ ತಂದೆಯವರು ಚನ್ನಬಸಪ್ಪನವರು ಪಿರಿಯಾಪಟ್ಟಣ, ನನ್ನ ತಂದೆಯವರು ಸೋಮವಾರಪೇಟೆ ಕುಶಾಲನಗರ. ಆ ಹೋಗು ಬರುವ ದಾರಿಯ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಬಂದಿರುವಂಥದ್ದು ಬಹಳ ಸಂತೋಷ. ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಶ್ರೀಮತಿ ರಾಣಿ ಸತೀಶ್ ಅವರು. ಮತ್ತೊಬ್ಬರು ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಬ್ಬರು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ, ಸರ್ವಣ ಮತ್ತು ಶ್ರೀನಿವಾಸ ಮೂರ್ತಿ ಅವರು. ಮತ್ತೊಬ್ಬರು ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು, ಅವರ ತಂದೆಯವರು ಚನ್ನಬಸಪ್ಪನವರು ಪಿರಿಯಾಪಟ್ಟಣ, ನನ್ನ ತಂದೆಯವರು ಸೋಮವಾರಪೇಟೆ ಕುಶಾಲನಗರ. ಆ ಹೋಗು ಬರುವ ದಾರಿಯ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಬಂದಿರುವಂಥದ್ದು ಬಹಳ ಸಂತೋಷ. ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಶ್ರೀಮತಿ ರಾಣಿ ಸತೀಶ್ ಅವರು. ಮತ್ತೊಬ್ಬರು ನಮ್ಮ ಪ್ರೇಮ್ ಕುಮಾರ್ ಸಾಹೇಬರು, ಅವ್ರು ಮಾಡ್ತಾ ಇದ್ರು, ಅದನ್ನು ಹೇಳ್ತಾ ಇದ್ರು. ಮತ್ತು ಒಂದು ಜನಪ್ರಿಯ ನಾಯಕರಾಗಿ ಬಸಪ್ಪನವರು ಪಿರಿಯಾಪಟ್ಟಣ, ನನ್ನ ತಂದೆಯವರು ಸೋಮವಾರಪೇಟೆ ಕುಶಾಲನಗರ. ಆ ಹೋಗು ಬರುವ ದಾರಿಯ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಿಬ್ಬರು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ, ಸರ್ವಣ ಮತ್ತು ಶ್ರೀನಿವಾಸ ಮೂರ್ತಿ ಅವರು. ಮತ್ತೊಬ್ಬರು ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರು, ಅವರ ತಂದೆಯವರು ಚನ್ನಬಸಪ್ಪನವರು ಪಿರಿಯಾಪಟ್ಟಣ, ನನ್ನ ತಂದೆಯವರು ಸೋಮವಾರಪೇಟೆ, ಕುಶಾಲನಗರ. ಆ ಹೋಗು ಬರುವ ದಾರಿಯ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಬಂದಿರುವಂಥದ್ದು ಬಹಳ ಸಂತೋಷ. ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಶ್ರೀಮತಿ ರಾಣಿ ಸತೀಶ್ ಅವರು. ಮತ್ತೊಬ್ಬರು ನಮ್ಮ ಪ್ರೇಮ್ ಕುಮಾರ್ ಸಾಹೇಬರು, ಅವ್ರು ಮಾಡ್ತಾ ಇದ್ರು, ಅದನ್ನ ಹೇಳ್ತಾ ಇದ್ರು ಮತ್ತು ಒಂದು ಜನಪ್ರಿಯ ನಾಯಕರಾಗಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.